ಈಗ ಸರ್ಕಾರದ ಹಣದ ಹೋಗೋದು ಹೋಗೋದಾದ್ರೆ ಸ್ಪೀಕರ್ ಅನುಮತಿ ಬೇಕಾಗುತ್ತೆ. ನೀವು ಸ್ಪೀಕರ್ ಅನುಮತಿ ಕೊಟ್ಟಿದ್ರೆ ಅಂದ್ರೆ ಸರ್ಕಾರದ ಹಣದ ಹೋಗ್ತಾರೆ ಅಂತ ಅರ್ಥ ಅಲ್ಲ. ಸ್ವಂತ ಹೋಗೋದಾದ್ರೆ ಸರ್?
ಹೇಳಿದಾರಲ್ಲ ಪುಟ್ಟರಂಗ ಶೆಟ್ಟಿ ಕರ್ಕೊಂಡೋಗ್ತಾ ಇದ್ದಾರೆ ಮಂತ್ರಿಗಳು ಅಂತ ಹೇಳಿದ್ದಾರೆ.
ಅಲ್ಲ, ಅದೇ ಸರ್, ಅದೊಂದು.
ಅಧ್ಯಯನ ಅಂತ ಹೇಳಿದ್ದಾರೆ. ಅಧ್ಯಯನ ಟೂರ್ ಅಂತ ಹೇಳಿದ್ರೆ ಸರ್ಕಾರನೇ ಫಿಕ್ಸ್ ಮಾಡಬೇಕು. ಈಗ ಯಾವುದೋ ದೇಶಕ್ಕೆ ಹೋಗ್ಬೇಕಾದ್ರೆ ನೀನು ಪ್ರೈವೇಟಾಗಿ ಹೋದ್ರೆ ಯಾರು ನಿಮ್ಗೆ ಯಾರು ಫೆಸಿಲಿಟಿ ಕೊಡ್ತಾರೆ ನಿಮಗೆ? Who will coordinate? Nobody will coordinate with you. ಇಲ್ಲಿಂದ ಲೆಟ್ರ್ ಹೋಗ್ಬೇಕು ಸರ್ಕಾರದಿಂದ, ಇಂತಿಂಥವ್ರು ಬರ್ತಾ ಇದ್ದಾರೆ ಇವರು. ಇಲ್ಲಿ ಕರ್ನಾಟಕದಲ್ಲಿ ಪುಟ್ಟರಂಗ ಶೆಟ್ಟಿಯವರು ಪಿ ಎಚ್ ಡಿ ಮಾಡಿದ್ದಾರೆ. ಅವರು ಪಿ ಎಚ್ ಡಿ ಆದಮೇಲೆ ಸಬ್ಮಿಟ್ ಮಾಡಬೇಕಲ್ಲ, ಇದು ಒಂದು ಈ ಥೀಸಿಸ್. ಅದಕ್ಕೆ ಅಲ್ಲಿ ಆಸ್ಟ್ರೇ ಆಸ್ಟ್ರೇಲಿಯಾದಲ್ಲಿ ಆ ಕುರಿಗಳನ್ನೆಲ್ಲ ನೋಡಿ ಬೈಲಲ್ಲಿ ಹೆಂಗೆ ಮೇಯ್ತಾ ಇದೆ ದೊಡ್ಡ ದೊಡ್ಡ ಎಕರೆಗಳಲ್ಲಿ, ಇಲ್ಲಿ ನಾವು ಚಿಕ್ಕ ಚಿಕ್ಕದಲ್ಲಿ ಮೇಯಿಸ್ತೀರಿ, ನಾವು ತರ್ಟಿ ಫಾರ್ಟಿಯಲ್ಲಿ ಕೂಡಾಕ್ತೀರಿ, ಅಲ್ಲಿ ದೊಡ್ಡ ದೊಡ್ಡ ಬೈಲುಗಳಲ್ಲಿ ಹೆಂಗೆ ಬಿಟ್ಟಿದ್ದಾರೆ, ನಮ್ಮದು ಹಂಗೆ ಬೈಲುಗಳು ಇಲ್ಲಿ ದೊಡ್ಡ ದೊಡ್ಡ ಬೈಲುಗಳನ್ನ ಮಾಡೋಣ ಅನ್ನೋದಕ್ಕೆ ಏನಾರ ಓದ್ತಾ ಇದ್ದಾರಾ? ಏನೋ ಬೇಕಲ್ಲ ರೀಸನ್. ಹಾಂ, ರಿಸರ್ಚ್ ಅಂದರೆ ಕುರಿಗಳ ಬಗ್ಗೆ ರಿಸರ್ಚ್ ಮಾಡೋಕೆ ಹೋಗ್ತಾ ಇದ್ದೀರಾ, ದನಗಳ ಬಗ್ಗೆ ರಿಸರ್ಚ್ ಮಾಡೋಕೆ ಹೋಗ್ತಾ ಇದ್ದೀರಾ? ಇಲ್ಲ ಈಗ ಬೇಡ ಅಂತ ಹೇಳಿದ್ರೆ ಈ ಕುರ್ಚಿ ಐತಲ್ಲ ನಾಲ್ಕು ಕಾಲೊಂದು, ಅದ್ರ ಬಗ್ಗೆ ಆದರೂ ರಿಸರ್ಚ್ ಅಂದವನು ಮಾಡ್ರಿ ಹೋಗಿ. ಯಾಕಂದರೆ ಎರಡೆರಡು ಕಾಲು ಇಬ್ಬರು ಹಿಡ್ಕೊಂಡು ಕೂತ್ಬಿಟ್ಟವ್ರು ಈಗ. Siddaramaiah ಎರಡು ಕಾಲು, ಡಿ ಕೆ ಎರಡು ಕಾಲು, ಒಂದು Siddaramaiah ಇನ್ನೊಂದು ಬೈರತಿ ಬಸವರ ಬೈರತಿ ಸುರೇಶ್ ಇಟ್ಕೊಂಡವ್ರೆ, ಹಿಂದ್ಗಡೆ D K Shivakumar D K Suresh ಇಟ್ಕೊಂಡವ್ರು. ನಾಲ್ಕು ಕಾಲು ಕರೆಕ್ಟಾಗಿ ಫಿಕ್ಸ್ ಔಟ್. ಅದ್ರ ಬಗ್ಗೆ ಏನಾನ ಸ್ಟಡಿ ಮಾಡೋಕೆ ಹೋಗ್ತಾ ಇದ್ದೀರಾ? ಅಂದರೆ ಮಜಾ ಮಾಡೋದಕ್ಕೆ ಏನೇನು ದಾರಿಗಳು ಹುಡುಕ್ಬೇಕು. ಯಾಕಂದರೆ ಇಲ್ಲಿ ಏನು ಹಣ ಇಲ್ಲಲ್ಲ, ಅಭಿವೃದ್ಧಿ ಮಾಡೋಕ್ಕೆ ನಿಮ್ಮ ಹತ್ರ ಏನು ಹಣ ಇಲ್ಲ, ಅದಕ್ಕೆ ಏನಾನ ಟೂರ್ ಹೋಗ್ತಾ ಇದ್ದೀರಾ, ಅದನ್ನು ವ್ಯಕ್ತ ಮಾಡಿಬಿಡಿ. ನಮ್ಮ ಇಲ್ಲಿ ಏರಿಯಾದಲ್ಲಿ ನಮ್ಮ ಕೆಲಸ ಮಾಡೋಕ್ಕೆ ಏನು ದುಡ್ಡಿಲ್ಲ, ವಿಧಿ ಇಲ್ದಿರ ಹೋಗ್ತಾ ಇದ್ದೀರ, ಅದನ್ನು ಡಿಕ್ಲೇರ್ ಮಾಡಿ ಹೋಗಿ. ನಾವು ಒಂದು ಹಾರ ಹಾಕಿ ಕಳಿಸ್ತೀರಿ ಏರ್ಪೋರ್ಟಿಗೆ ಬಂದು, ನಾವು ಒಂದು ಹಾರ ಹಾಕಿ ಸನ್ಮಾನ ಮಾಡಿ ಹೋಗಿ ಬಾಪ ಅಂತ ಶುಭ ಕೋರ್ತೀರಿ. ಅದು ಬಿಟ್ಟು ಈ ಒಬ್ಬ ಮಂತ್ರಿ ಮುಖ್ಯಮಂತ್ರಿ ಪರವಾಗಿ ಲಾಬಿ ಮಾಡೋ ಅಂಥದ್ದಕ್ಕೆ ಇದೆಲ್ಲ ಕರ್ಕೊಂಡು ಹೋಗುವಂಥದ್ದು ಎಷ್ಟು ಒಳ್ಳೆಯ ಸಂಸ್ಕೃತಿನ ಇದು.
ಮಂಗಳೂರಲ್ಲಿ ಮಕ್ಕಳುಗಳನ್ನ ಸ್ಟಡಿ ಟೂರ್ ಅಂದ್ಬಿಟ್ಟು ಟಿಪ್ಪರಲ್ಲಿ ಮತ್ತು ಓಪನ್ ಇದ್ರಲ್ಲಿ ಕರ್ಕೊಂಡು ಹೋಗಿದ್ದಾರೆ ಸರ್. ಮಕ್ಕಳುಗಳನ್ನ ಸ್ಟಡಿ ಟೂರ್ ಅಂದ್ಬಿಟ್ಟು ಟಿಪ್ಪರಲ್ಲಿ ಕರ್ಕೊಂಡು ಹೋಗಿದ್ದಾರೆ ಓಪನ್.
ಅಲ್ಲ, ಜೆ ಸಿ ಬಿಯಲ್ಲಿ ಕರ್ಕೊಂಡೋಗಿರೋದು ನೋಡಿಲ್ಲ ನೀವು, ಟಿಪ್ಪರಲ್ಲಿ ಕರ್ಕೊಂಡೋಗಿದ್ದಾರೆ ಮಕ್ಕಳನ್ನ. ಅದು ಬಂದಿತ್ತು ಮಾಧ್ಯಮದಲ್ಲಿ, ಅದು ಕೂಡ ವರದಿ ಬಂದಿದೆ. ಟಿಪ್ಪರಲ್ಲಿ ಸೇಫ್ಟಿ ಇಲ್ಲ, ಅದರಲ್ಲಿ ದೊಂಬಿ ಥರ ತುಂಬ್ಕೊಂಡು ಕರ್ಕೊಂಡೋಗಿದ್ದಾರೆ. ಹಿಂದೆ ಜೆ ಸಿ ಬಿಯಲ್ಲಿ ಹೋಗಿರೋದು ಬಂದಿತ್ತು, ಶಾಲೆಗೆ ಹೋಗೋ ಮಕ್ಕಳಿಗೆಲ್ಲ ಜೆ ಸಿ ಬಿಯಲ್ಲಿ ಕರ್ಕೊಂಡು ಹೋಗ್ತಾ ಇರೋದು ಬಂದಿತ್ತು. ಮಕ್ಕಳಿಗೆ, ಸರ್ಕಾರಿ ಮಕ್ಕಳಿಗೆ ಜೆ ಸಿ ಬಿ ಟಿಪ್ಪರು. ಈ ಗ್ಯಾಂಗ್ಗೆ ಇಪ್ಪತ್ತೈದು ಜನ ಈ ಗ್ಯಾಂಗ್ ಹೋಗ್ತಾವ್ರಲ್ಲ, ಇವ್ರಿಗೆ ಫ್ಲೈಟು.
ಅದು ಯಾವುದು ದುಬೈದು ಯಾವುದು ಎಮಿರೈಟ್ಸ್, ಎಮಿರೈಟ್ಸ್ ಇವ್ರಿಗೆ.
ಮಕ್ಕಳಿಗೆ ಜೆ ಸಿ, ಮಕ್ಕಳಿಗೆ ಟಿಪ್ಪರು, ಶಾಸಕರಿಗೆ ಎಮಿರೇಟ್ಸ್.
ಮಕ್ಕಳಿಗೆ ಟಿಪ್ಪರು, ಶಾಸಕರಿಗೆ ಎಮಿರೈಟ್ಸ್. ಎಂಥ Siddaramaiah! Siddaramaiah ನಿಗೊಂದು ನೋಬೆಲ್ ಪ್ರೈಸ್ ಕೊಡ್ಬೇಕು ಇಂಥದ್ದು.